ಹೊಸಕೋಟೆ ತಾಲೂಕು ದೊಡ್ಡಹುಲ್ಲೂರು ಗ್ರಾಮದಲ್ಲಿ ನೂರಾರು ವರ್ಷಗಳಿಂದ ನೆಲೆಗೊಂಡಿರುವಂತಹ ಶ್ರೀ ಬೀರೇಶ್ವರ ಸ್ವಾಮಿ ಮತ್ತು ಶ್ರೀ ವೀರಭದ್ರೇಶ್ವರ ಸ್ವಾಮಿ ದೇವರುಗಳ ದೊಡ್ಡ ಜಾತ್ರೆ ಅದ್ದೂರಿಯಾಗಿ ನಡೆಯುತ್ತಿದ್ದು, ಈ ಕಾರ್ಯಕ್ರಮಕ್ಕೆ ಎಲ್ಲ ರಾಜಕೀಯ ಗಣ್ಯರು, ಸ್ವಾಮೀಜಿಗಳು ಆಗಮಿಸುತ್ತಿದ್ದು, ಕಾರ್ಯಕ್ರಮಕ್ಕೆ ಸರ್ವರಿಗೂ ಸ್ವಾಗತ ಬಯಸುವವರು ಹುಲ್ಲೂರು ಹಾಗೂ ಕುರುಬರಳ್ಳಿ ಶ್ರೀ ಬೀರೇಶ್ವರ ಸ್ವಾಮಿ ಮತ್ತು ಶ್ರೀ ವೀರಭದ್ರೇಶ್ವರ ಸ್ವಾಮಿ ಸೇವಾ ಟ್ರಸ್ಟ್ ಆಡಳಿತ ಮಂಡಳಿಯ ಗೌರವಾಧ್ಯಕ್ಷರಾದಂಥ ಬಿ ಜಯರಾಮಯ್ಯ ಪಟ್ಟಂದೂರು ಅಗ್ರಹಾರ, ಅಧ್ಯಕ್ಷರಾದಂಥ KM Muniraju Kurubarahalli, ಉಪಾಧ್ಯಕ್ಷರಾದಂಥ BN Ramesh Byrathi, ವ್ಯವಸ್ಥಾಪಕರಾದಂಥ M Hullurappa Hosakote, ಕಾರ್ಯದರ್ಶಿಯಾದಂಥ H Hullurappa Kurubarahalli, ಸಹಕಾರ್ಯದರ್ಶಿಯಾದಂಥ H Anil Kumar Malur, ಖಜಾಂಚಿಯಾದಂಥ KM Srinivas Ramamurthy Nagar, ಲೆಕ್ಕ ಪರಿಶೋಧಕರಾದಂಥ ಮುನಿಶಾಮಣ್ಣ ಚಿಮಂಡಳ್ಳಿ, ಕಾನೂನು ಸಲಹೆಗಾರರಾದಂಥ ಪಿಳ್ಳಪ್ಪ TN Hosur ಹಾಗೂ ಎಲ್ಲ ಟ್ರಸ್ಟಿಗಳು, ಗೌಡರು, ಯಜಮಾನರುಗಳು ಹಾಗೂ ದೇವರಿಗೆ ಸಂಬಂಧಿಸಿದಂಥ ಎಲ್ಲ 33 ಕಂಬಿಗಳ ಕುಲ ಬಾಂಧವರುಗಳು.
ಸ್ವಾಗತ ಸುಸ್ವಾಗತ, ಕಾರ್ಯಕ್ರಮಕ್ಕೆ ಸ್ವಾಗತ. ಸ್ವಾಗತ ಸುಸ್ವಾಗತ, ಕಾರ್ಯಕ್ರಮಕ್ಕೆ ಸ್ವಾಗತ. ಕಾರ್ಯಕ್ರಮಕ್ಕೆ ಆಗಮಿಸುತ್ತಿರುವ ಎಲ್ಲರಿಗೂ ಸುಸ್ವಾಗತ.